ಕಾರಣ ಯಾರೋ ಹೆದರುವ ವಿಚಾರ ಇಲ್ಲ. ಇನ್ನು ಬೇಲ್ ವಿಚಾರಕ್ಕೆ ಬರ್ತೇನೆ. ಬೇಲ್ ವಿಚಾರದಲ್ಲಿ ಇವ್ರಿನ್ನೂ ನಾವಿನ್ನೂ ಚಾರ್ಜ್ ಶೀಟ್ ಇನ್ನೂ ಒಂದು ಟೆನ್ ಪರ್ಸೆಂಟ್ ಹಾಕೋದಿದೆ ಅಂತ ಹೇಳ್ಕೊಂಡಾಗ charge sheet is a charge sheet, scrutiny ಆಗಬೇಕು, ಅದನ್ನು ಡಿಸ್ಟಿಕ್ ಕೋರ್ಟಿಗೆ ಕಳಿಸ್ಬೇಕು. ಮ್ಯಾಜಿಸ್ಟ್ರೇಟ್ ಅವ್ರ ಕೆಲಸ ಅದು. ಮ್ಯಾಜಿಸ್ಟ್ರೇಟ್ ಕೋರ್ಟು ಅದನ್ನು ಇಟ್ಕೊಳಂಗಿಲ್ಲ, ಇಮಿಡಿಯೇಟಾಗಿ ಕಮಿಟ್ ಮಾಡಿ ಟೂ not nine ಕೆಳಗೆ ಕಮಿಟ್ ಮಾಡಿ ಟೂ not seven ಕೆಳಗೆ ಎಲ್ಲ ಅಕ್ಯೂಸ್ಡ್ಗಳಿಗೂ ಆ ಕಾಪಿ ಸಪ್ಲೈ ಮಾಡಿ ಅದನ್ನು ಅವರು ಸೈನ್ ತೊಗೊಂಡು ಆ ಚಾರ್ಜ್ ಶೀಟನ್ನು ಜೂರಿ ಜೂರಿಸ್ಟಿಕ್ಷನಲ್ಲಿ ಯಾವ ವಿಚಾರಣಾ ಅಧಿಕಾರ ವ್ಯಾಪ್ತಿ ಇರ್ತಕ್ಕಂಥ ಜಿಲ್ಲಾ ನ್ಯಾಯಾಲಯಕ್ಕೆ ಅದನ್ನು ಕಳಿಸ್ಕೊಡ್ತದೆ. ನಾಳೆ ನಾಡ್ದು ಕಳಿಸ್ಕೊಡ್ಬೋದು. ಸ್ಕ್ರೂಟಿನಿಯಾಗಿ ಸಿ ಸಿ ನಂಬರ್ ಇದ್ದದ್ದು ಎಸ್ ಸಿ ನಂಬರ್ ಮಾಡಿ, ಈ ಸಿ ಸಿ ನಂಬರ್ ಮಾಡಿ ಅಲ್ಲಿ ಕಳಿಸ್ಕೊಡ್ತಾರೆ. ಎಲ್ಲಿಗೆ? ಜಿಲ್ಲಾ ಕೋರ್ಟಿಗೆ. ಜಿಲ್ಲಾ ಕೋರ್ಟ್ನವ್ರು ಅದಕ್ಕೆ ಎಸ್ ಸಿ ನಂಬರ್ ಹಾಕ್ತಾರೆ. ಎಸ್ ಸಿ ಕೇಸ್ ಅಂದರೆ ಸೆಷನ್ಸ್ ಕೇಸ್ ಅಂತ, sessions trial case, sessions criminal case ಅಂತ. ಸಿ ಸಿ ಅಂದರೆ ಇಲ್ಲಿ ಕ್ರಿಮಿನಲ್ ಕೇಸ್ ಅಂತ ನಾವು ಇಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ನೇ ಸಿ ಸಿ ನಂಬರ್ ಅಂತವೆ, ಕ್ರಿಮಿನಲ್ ಕೇಸ್ ಅಂತ. ಅಲ್ಲಿ ಎಸ್ ಸಿ ಅಂತವೆ. ಎಸ್ ಸಿ ಅಂದರೆ ಸೆಷನ್ಸ್ ಕೇಸ್ ಅಂತ. ಸೆಷನ್ಸ್ ಅಂದರೆ ಮೋರ್ ದೆನ್ ಸೆಷನ್ಸ್ ವಿಚಾರಣೆ ಮಾಡ್ತಕ್ಕಂಥ ಜಿಲ್ಲಾ ನ್ಯಾಯಾಲಯ ಗಂಭೀರವಾದ ಪ್ರಕಾರ ಈ rape, special court, atrocity case, ಮತ್ತು ಇವು ರಾಬರಿ, ಆಮೇಲೆ ಭಾಳ grievous hurt three nought seven ಆದವು, ತ್ರೀ not six ಆದವು, ಆಮೇಲೆ ರೇಪ್ ಆದವು, ಆಮೇಲೆ ಈ ಮರ್ಡರ್ ಆದವು, ಅಟೆಂಪ್ಟ್ ಮರ್ಡರ್ ಆದವು, ಇಂಥವೆಲ್ಲವು ಮಾನ್ಯ ಸೆಷನ್ಸ್ ಕೋರ್ಟ್ಗೆ ವಿಚಾರಣೆಗೆ ಹೋಗ್ತವೆ. ಈ ಇಲ್ಲಿ ವಿಚಾರಣೆ ಮಾಡ್ತಕ್ಕಂಥ ನ್ಯಾಯಾಲಯದ ಮುಂದೆ ಬೇಲಿಗೆ ಹಾಕ್ತಾರೆ. ಈಗ ಸದ್ಯಕ್ಕೆ ಚಾರ್ಜ್ ಶೀಟ್ ಕಾಪಿಯನ್ನು ತಗೊಂಡು ಹಾಕೋದ್ರಿಂದ ಈ ಜಿಲ್ಲಾ ನ್ಯಾಯಾಲಯದಲ್ಲಿ ಈಗೇನೋ ಪ್ರಾಥಮಿಕ ಹಂತದಲ್ಲಿ ಏನು ಬೇಲ್ ಹಾಕಿದರೆ ಇದಕ್ಕೆ ಸರ್ಕಾರಿ ಪ್ರಾಸಿಕ್ಯೂಟ್ರು ಪಿ ಪಿ ಅಂತವಿ, ಪಬ್ಲಿಕ್ ಪ್ರಾಸಿಕ್ಯೂಟ್ರ್ ಅಂದರೆ ಜಿಲ್ಲಾ ಕೇಡರ್ ಅವರು, ಜಿಲ್ಲಾ ಕೋರ್ಟ್ನಲ್ಲಿ ಪ್ರತಿವಾದ ಮಾಡ್ತಕ್ಕಂಥ ನಮ್ಮ ಕೂಡ ಡಿಫೆನ್ಸ್ ಲಾಯರ್ ಕೂಡ ಪ್ರತಿವಾದ ಮಾಡ್ತಕ್ಕಂಥ ಸರ್ಕಾರಿ ಅಭಿಯೋಜಕರು ಅಂತ ಅವರಿಗೆ ಸರ್ಕಾರದ ಪ್ರಾಸಿಕ್ಯೂಟ್ರಿಗೆ ನಾವು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತೇವೆ. ಈ ಮಾಫ್ಸಿಲ್ ಕೋರ್ಟ್ನ ನಮ್ಮ ಏನು ಜೆ ಎಮ್ ಎಫ್ ಸಿ ಕೋರ್ಟ್ನೊಳಗೆ ವರ್ಕ್ ಮಾಡೋರಿಗೆ ಎ ಪಿ ಪಿ ಅಂತೇವೆ, ಅಡಿಷನಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತೇವೆ. ಈ ಅಡಿಷನಲ್ ಪಬ್ಲಿಕ್ ಪ್ರಾಸಿಕ್ಯೂಟ್ರು ಇಲ್ಲಿ ಜಿಲ್ಲಾ ನ್ಯಾಯದಲ್ಲಾಗಲಿ ಮಾನ್ಯ ಹೈಕೋರ್ಟ್ಗಳಲ್ಲಾಗಲಿ ವಾದ ಮಾಡುವಂಥ ಅಧಿಕಾರ ವ್ಯಾಪ್ತಿ ಅವ್ರಿಗಿಲ್ಲ. ನಾವೇನದವಲ್ಲ ಅಡ್ವೊಕೇಟ್ಸು, ನಾವು ಹೈಕೋರ್ಟ್ನಾಗಾದರೂ ವಾದ ಮಾಡ್ತೀವಿ, ಸುಪ್ ಆನರಬಲ್ ಸುಪ್ರೀಂ ಕೋರ್ಟ್ನಾಗಾದರೂ ವಾದ ಮಾಡ್ತೀವಿ, ನಾವು ಜಿಲ್ಲಾ ನ್ಯಾಯಾಲಯದಲ್ಲಿ ವಾದ ಮಾಡ್ತೀವಿ, J M F C court ಮುಂದೆನೂ ವಾದ ಮಾಡ್ತೀವಿ, ತಹಸೀಲ್ದಾರ್ಗಳ ಮುಂದೆನೂ ಹೋಗ್ತೀವಿ, ಡಿ ಸಿ ಮುಂದೆ ಹೋಗ್ತೀವಿ, ಎ ಸಿ ಮುಂದೆನೂ ಹೋಗ್ತೀವಿ, ಇಷ್ಟೆಲ್ಲ ನಾವು ವಾದ ಮಾಡ್ತೀವಿ. ಟ್ರಿಬ್ಯುನಲ್ಗಳ ಮುಂದೆನೂ ವಾದ ಮಾಡ್ತೀವಿ ನಾವು. ಟ್ರಿಬ್ಯುನಲ್ಗಳು, ಲ್ಯಾಂಡ್ ಟ್ರಿಬ್ಯುನಲ್ಸು ಇವೆಲ್ಲ, ಇವು ವಾಟರ್ ಟ್ರಿಬ್ಯುನಲ್ಸು ಇವೆಲ್ಲ ಇರ್ತಾವಲ್ಲ, ಅಂಥ ಟ್ರಿಬ್ಯುನಲ್ಗಳು ಕೂಡ ಹೋಗ ವಾಸ್ಟ್ ಪ್ರಾವಿಷನ್ ನಮ್ಮ ಅಡ್ವೊಕೇಟ್ಸ್ಗಿದ್ದಾವೆ. ಸೊ ಇಲ್ಲಿ ಜಿಲ್ಲಾ ನ್ಯಾಯಾಲಯ ಜೂರಿಡಿಕ್ಷನ್ ಜಿಲ್ಲಾ ನ್ಯಾಯಾಲಯದ ಮುಂದೆ ಬೇಲ್ ಹಾಕ್ತಾರಲ್ಲ, ಬೇಲ್ ಹಾಕಿದಾಗ ಪ್ರಾಸಿಕ್ಯೂಟ್ರು, ಪಬ್ಲಿಕ್ ಪ್ರಾಸಿಕ್ಯೂಟ್ರು ಆಬ್ಜೆಕ್ಷನ್ ಹಾಕ್ತಾರೆ. ಪೊಲೀಸರ ಕೆಲವೊಂದು ನಿಬಂಧನೆಗಳನ್ನು ಸೇರಿಸಿ ಅಬ್ಜೆಕ್ಷನ್ಸ್ ತೊಗೊಂಡು ಅಬ್ಜೆಕ್ಷನ್ ಹಾಕ್ತಾರೆ. ಇಲ್ಲಿ ನೂರಕ್ಕೆ ನೈಂಟಿ ಪರ್ಸೆಂಟು ಜಾಮೀನು ದರ್ಶನ್ಗಾಗಲಿ ಅವರ ಪರ ಯಾರಿಗೇ ಆಗಲಿ ಆ ಕೇಸ್ನಲ್ಲಿರೋರಿಗೆ ಜಾಮೀನು ಸಿಗುವಂಥ ಸಾಧ್ಯತೆಗಳು ನೈಂಟಿ ಪರ್ಸೆಂಟ್ ಇಲ್ಲ. Then honourable ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ಗೆ ಹೋದಾಗ ಇವರು ಎಷ್ಟು ದಿವಸ ಒಳಗಡೆ ಇದ್ದಾರೆ, ಇವರು ಪ್ರಾಸಿಕ್ಯೂಷನ್ಗೆ ಮುಂದೆ ಸಿಗ್ತಾರೆ ಇಲ್ವೋ, ಅಬ್ಸ್ಕಂಡ್ ಆಗ್ತಾರೋ ಹಿಂಗೋ, ಟ್ಯಾಂಪರಿಂಗ್ ಆಫ್ the witnesses, ಮತ್ತು ಉಳಿದ ಸಾಕ್ಷ್ಯಾಧಾರಗಳಿಗೆ ಏನಾದರೂ ಹೆದರಿಸ್ತಾರೋ ಹೇಗೆ. ಈಗ ಇನ್ವೆಸ್ಟಿಗೇಷನ್ ಆಗಿದೆ ಕಂಪ್ಲೀಟ್, ಯಾರ್ಯಾರು ಹೇಳಿಕೆ ಕೊಡ್ಬೇಕು ಕೊಟ್ಬಿಟ್ಟಿದ್ದಾರೆ, ಪೊಲೀಸರು ಏನೇನು ಸೀಸ್ ಮಾಡ್ಕೋಬೇಕು ಮಾಡ್ಕೊಂಬಿಟ್ಟಿದ್ದಾರೆ. ಆದ್ದರಿಂದ destroy of the objects, material objects or material evidence, ಆಮೇಲೆ destroying or tampering of the witnesses, ಇಂಥ ಕ್ವಶನ್ ಡಸಂಟ್ ಅರೈಸ್, ಈಗ ಬರೋದಿಲ್ಲ ಈಗ ಬರೋದಿಲ್ಲ. ಸೊ ಆ ಕಾರಣದಿಂದ ಮಾನ್ಯ ಹೈಕೋರ್ಟ್ನಲ್ಲಿ ಜಾಮೀನು ಫಿಫ್ಟಿ ಫಿಫ್ಟಿ ಇದೆ. ಮಾನ್ಯ ಹೈಕೋರ್ಟ್ನಲ್ಲಿ ಫಿಫ್ಟಿ ಫಿಫ್ಟಿ ಸಿಗಬಹುದು. ಔಟ್ ಆಫ್ ಸೆವೆಂಟೀನ್ ಮೆಂಬರ್ಸ್ನಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನುವಂಥದ್ದು ಮತ್ತು ಇಂಥವರೇ ಮರ್ಡರ್ ಮಾಡಿದ್ದಾರೆ ಅಂತ ಅನ್ನುವಂಥ ಒಂದು ಪ್ಯಾರಾಗ್ರಾಫ್ನಲ್ಲಿ ಸ್ಕ್ರೂಟಿನೈಸ್ ಮಾಡಿದಾಗ, ಡಿಫೆನ್ಸ್ ಲಾಯರು ನಮ್ಮಂಥವರು ಆರ್ಗ್ಯುಮೆಂಟ್ ಮಾಡಿದಾಗ, ಈ ದರ್ಶನ್ನ ಎಲ್ಲಿ ಮಾಡಿದ್ದಾರೆ ಮರ್ಡರ್ನ, ಇವರು ಮಾಡಿದ ಮ absolute constitution of offence pure constitute ಮಾಡಿರಬೇಕು. Offence under section three nought two should constitute against this this Dasa mean Darshan. Constitute of ಅಫೆನ್ಸ್ನೊಳಗೆ three not two constitute ಮಾಡಬೇಕು ಅಂದರೆ ಪ್ರಾಸಿಕ್ಯೂಷನ್ಗೆ ಎಷ್ಟು ಕಷ್ಟ ಇದೆ. ಯಾಕೆಂದರೆ ಮೆಸೇಜ್ ಮಾಡಿದರೆ ಇವರಲ್ಲ, ಮೆಸೇಜ್ ರಿಸೀವ್ ಮಾಡ್ಕೊಂಡಾರೆ ಇವರಲ್ಲ, he is only hearsay. ಯಾರ ಪವಿತ್ರಗೌಡ ಹೇಳಿದ್ದು, ಪವಿತ್ರಗೌಡ ಅವರ ಪ್ರೇಯಸಿ ಅಂತ ಇವ್ರು ಹೇಳ್ತಾರೆ ಮೀಡಿಯಾದವರು. ಅವ್ರ ಸ್ಟೇಟ್ಮೆಂಟ್ನಾಗ ಹೇಳ್ಕೊಂಡಿರಲಿ, ಸ್ಟೇಟ್ಮೆಂಟ್ನಾಗ ಏನು ಹೇಳ್ಕೊಂಡ್ರು ಕೋರ್ಟ್ನಾಗ ಬಂದ್ರೆ ಅದು ನಾನು ಸ್ಟೇಟ್ಮೆಂಟ್ ಕೊಟ್ಟೆ ಇಲ್ಲ. ಪೊಲೀಸರು ಡ್ಯೂರಿಂಗ್ ಕಸ್ಟಡಿ ಅವ್ರ ಸಿಗ್ನೇಚರ್ ತೊಗೊಂಡ್ರೆ ಅವ್ರು ಏನು ಬರ್ಕೊಂಡ್ರೆ ನಮಗೆ ಗೊತ್ತಿಲ್ಲ. This is answer of the accused and his counsel. ನಾನಿದ್ರು ಅದನ್ನ ಹೇಳ್ತಾನೆ. ನಮ್ಮ ಹೆಮ್ಮೆ ನಮ್ಮ ಕುಡುಪ್ಲಿ ವಕೀಲರು ಸಿದ್ದು ಕೋರಿಶೆಟ್ಟರ್, ನಮಸ್ಕಾರ ರೀ ಕೋರಿಶೆಟ್ಟರ್. ನಮ್ಮ ಕಾಂಗ್ರೆಸ್ ಪಾರ್ಟಿ ನಿಮ್ಮಂಥ ಉತ್ತಮರನ್ನು ಗುರುತಿಸಿಲ್ಲ. ಅಲ್ಲಿ ಕೆಲವೊಬ್ರು ತಿನ್ನೋರು ಅದಾರಪ್ಪ, ಅಲ್ಲ ರಾಣೆಬೆನ್ನೂರಾಗ ಓಸಿ ಗ್ಯಾಮ್ಲಿಂಗು ಇಸ್ಪೀಟು ಕ್ಲಬ್ಬು ಎಲ್ಲ ಚಾಲುವಾಗಿದಾವಂತೆ. ಹ್ಞೂ ಸೊ ಕಾರಣ ದರ್ಶನದ ಮೇಲೆ ಕಾನ್ಸ್ಟಿಟ್ಯೂಟ್ ಮಾಡ್ಬೇಕಂದ್ರೆ ಕಿಡ್ನಾಪ್ ಮಾಡಿದಾಗಿಲ್ಲ, ಕರ್ಕಮ್ಮ ಅಂತ ಹೇಳಿದಾಗ ಕರ್ಕಮ್ಮ ಅಂತ ಹೇಳಿದಕ್ಕೆ ಎವಿಡೆನ್ಸ್ ಇಲ್ಲ, ಕಾನ್ಸ್ಪಿರಸಿ ಮಾಡಿದ ಎವಿಡೆನ್ಸ್ ಇಲ್ಲ. Criminal con conspiracy one twenty B ಹಾಕಿದ್ದಾರೆ. ಒನ್ ಟ್ವೆಂಟಿ ಬಿದಾಗ ಪಿತೂರಿ ಇರಬೇಕು, ಇವರೇ ಪಿತೂರಿ ಮಾಡಿರ್ಬೇಕು, ಅದಕ್ಕೆ ಎವಿಡೆನ್ಸೇ ಇಲ್ಲ. There should be some direct evidence. ಇವರು ದರ್ಶನ್ ಅವರು ಅವನಿಗೆ ಕರ್ಕಂಬ ಅವನು ಕೊಂದು ಬಿಡಬೇಕು ಅಂತ ಇರಬೇಕು ಎವಿಡೆನ್ಸ್. ಅಲ್ಲಿ ತ್ರೀ ಸಿಕ್ಸ್ಟಿ ಫೋರ್ ಅಟ್ರಾಕ್ಟ್ ಆಗ್ತದೆ. Three sixty four kidnap with intending to murder. ಅಲ್ಲಿ ಅವ್ನು ಕಿಡ್ನ್ಯಾಪ್ ಆದಾಗ ಪ್ಲ್ಯಾನ್ ಇರಬೇಕದು, ಮರ್ಡರ್ ಮಾಡ್ಬೇ ಮಾಡ್ತಾರೆ ಅಂತ, ಮರ್ಡರ್ ಮಾಡ ಮಾಡೋಕೆ ಕರ್ಕೊಂಡು ಹೊಂಟಾರ ಅಂತ. ಕುರಿನ ಕುರಿನ ದುರ್ಗಾವಿಗೆ ಬ್ಯಾಟಿ ಕೊಡೋಕೆ ಹೊಂಟ ತಗೊಂಡೋಗ್ಯವ ಅಂತ ಊರ ಮೆರವಣಿಗೆ ಮಾಡ್ಕೊಂಡು ಹೊಂಟಿರ್ತಾರಲ್ಲ ಕುರಿ ತಗೊಂಡು, ನಾವು ದೇವ್ರು ಮಾಡ್ತೇವೆ ಅಂತ, ಹಂಗೆ ಇರ್ಬೇಕದು. ಕಿಡ್ನಾಪ್ ಮಾಡಿದಾಗನೇ ಕಿಡ್ನಾಪ್ ಮಾಡಿದಾಗನೇ ಇವನ್ನ ಬಲಿ ಕೊಡಕ್ಕೆ ತಗೊಂಡು ಹೊಂಟಾರ ಅಂತ ಇರಬೇಕದು. ಅದಿಲ್ಲ ಅಲ್ಲಿ, ಸುಮ್ಮನೆ ಕರ್ಕೊಂಡು ಹೊಂಟ್ರು. ಅದೇ ಮೀಡಿಯಾದವ್ರು ಹೇಳಿದ್ರು ಒಂದೆರಡು ಹೊಡೆದ ಹೋದ, ಏಳುವರೆಗೆ ಪಾಸಾತು ಇವನ ಗಾಡಿ, ಇವ್ರು ಒಂಬತ್ತು ಗಂಟೆಗೆ ಒಂಬತ್ತುವರೆಗೆ ಮರ್ಡರ್ ಆಗಿದೆ ಅಂತ ಈಗ ಹೇಳ್ತಾರೆ. ಆವಾಗ ಹೇಳಿದರು ಬೆಳಗ ಮುಂಜಾನೆ ಆರು ಆರೂವರೆಗೆ ಗೊತ್ತಾತು ಅಂತ. ಆಲ ಎಸ್ಕೇಪ್ ಆಗಿ ಮೈಸೂರಾಗದನ ಅಂತ ಹೇಳಿದರು. ಯಾಕೆ ಮೈಸೂರಿಗೆ ಹೋಗ್ಬಾರ್ದಾಗಿತ್ತ? ಫಾರಿನ್ಗೆ ಹೋಗ್ಬೇಕಾಗಿತ್ತ? ಏನು ಪ್ರಜ್ವಲ್ ರೇವಣ್ಣನಂಗೆ ಏನು ಹೋಗಿ ಇದ್ರಾಗ ಜಪಾನ್ಯಾಗ ಕುತ್ಕೋಬೇಕಾಗಿತ್ತ? ಇನ್ನು ಜರ್ಮನ್ಯಾಗ ಕುಂದ್ರಬೇಕಾಗಿತ್ತ? ಎಲ್ಲಿ ಹೋದ್ರೂ ಹಿಡಿತಾರಲ್ರಿ ಪೊಲೀಸರು. ಒಮ್ಮೆ ಅಫೆನ್ಸ್ ಮಾಡಿದನು ಸರೆಂಡರ್ ಆಗೋದು ಚಲೋ, ಇದಕ್ಕಿಂತ ದೊಡ್ಡ ಕಷ್ಟ ಅದು. ಅವ್ನು ಪಾಪ ಅವಲ್ಲ ಈಸಿಲಿ ಅವೈಲೇಬಲ್ ಆಗಿದ್ದಾನೆ. ಹಂಗೆ ಹಂಗೆ ಹಿಡಿದ್ರು ಹಿಂಗೆ ಹಿಡಿದ್ರು, ಅಯ್ಯೋ ಈ ಸಿಂಗಮ್ಮು ಆ ಸಿಂಗಮ್ ಏನು ಮಾಡಿರೋದಲ್ಲ ಕಣ್ರಿ. ನಾವು ಹಲವಾರು ಕೇಸ್ನೇ ನೋಡಿದ್ದೇವೆ, ಅವನು ಓಡ್ ಹೊಂಟದ್ದ ಪೊಲೀಸರು ಹೋಗಿ ಬೆನ್ನ ಹತ್ತಿ ಹಿಡಿದ್ವಿ ಅಂತ ಹೇಳ್ತಾರೆ. ಸುಳ್ಳೇ ಪೊಲೀಸರು ಏ ಹೋಗಯ್ಯ ಅವನು ಕರ್ಕಮ್ಮ ಅಂತ ಇರ್ತಾರೆ. ಅದನ್ನೇನು ಅಯ್ಯೋ ಏನು ದೊಡ್ಡ ಇವ್ರನ್ನ ಟೆರರಿಸ್ಟ್ಗಳು ಹಿಡ್ದಂಗೆ ಇವ್ರನ್ನ ರೂಪಿಸ್ತಾರೆ. ಏನು ದರ್ಶನ ಏನು ಟೆರರಿಸ್ಟ್ ಏನ್ರಿ, ಭಯೋತ್ಪಾದಕೇನ್ರಿ? ಏನು ಗ್ಯಾಂಗ್ ಗ್ಯಾಂಗ್ ಅಂತ ಹೇಳ್ತಾರಲ್ಲ, ಏನು ದರ್ಶನ್ ಏನು ಬಾಂಬ್ ಬಿಟ್ಟದ್ನ? ಏನು ಬಾಂಬ್ ಬಿಟ್ಟು ಸಮಾಜ ಸಮಾಜ ಸಾಮಾಜಿಕ ವಿರೋಧಿ ಕೆಲಸ ಮಾಡಿದ್ನ? ನೀವು ಫೇಸ್ಬುಕ್ನಾಗ ಇನ್ಸ್ಟಾಗ್ರಾಮ್ನಾಗ ಟ್ರೋಲ್ ಮಾಡೋರ್ ಬಗ್ಗೆ ನೀವು ಮಾತಾಡ್ಬೇಕು. ನಿಮ್ಮದ ಟ್ರೋಲ್ ಮಾಡ್ಯಾರಲ್ಲ ಈಗ, ನೀವೇನು ಕಿತ್ಕಂತೀರಿ ಈಗ? ನೀವು ಮಾಡ್ರಿ, ಕೇಸ್ ಕೊಡ್ರಿ. ಆ ಕುಂಟೆ ಬೆಲ್ಲಿದ ಎಷ್ಟು ಟ್ರೋಲ್ ಮಾಡ್ಯಾರಲ್ಲ ಸಯ್ಯ, ನೀವು ಕೊಡ್ರಿ ಕೇಸ. ಓ ದರ್ಶನ್ ಕೇಸ್ ಕೊಡ್ಬೇಕಾಯ್ತು, ಪವಿತ್ರ ಗೌಡ ಕೇಸ್ ಕೊಡ್ಬೇಕಾಗಿತ್ತು, ಅದನ್ನೇನು ಹೇಳ್ತೀರಿ ನೀವೀಗ? ನೀವೇನು ಹೇಳ್ತೀರಿ ಈಗ? ಆಗಿದ್ದ ಆಗಿ ಹೋಗೈತಿ, ಈಗ ಜೈಲ್ನಾಗ ಅದಾರ ಅವರು. ಈಗ ಹಂಗೆ ಬುದ್ಧಿ ಹೇಳಕ್ ಹೊಂಟದಾರ.
ತಲೆ ಎಲ್ಲಿಟ್ಟದವೋ ಏನೋ ಅವು ಹಾಫ್ ನಾಲೆಜ್ಗಳು ಬೇರೆ ಏನೇನೋ ಏನೇನೋ ಮಾತಾಡ್ತಾವಂತ ಅರ್ಧ ಬರ್ಧ ಓದಿರವ ಅವು. ಅವು ಏನು ಓದಿಲ್ಲ, ತಿಳುವಳಿಕೆನೂ ಇಲ್ಲ, ಅನುಭವ ಅಂತೂ ಮೊದಲೇ ಅಲ್ಲ. ನಾನು ಹೇಳ್ತಾ ನೋಡು, ನನ್ನ ಅನುಭವದೊಳಗೆ ಈ ಪೊಲೀಸರಿಗೆ ಚಾಲೆಂಜ್ ಮಾಡ್ತಾನೆ. Thirty four read with one forty nine ಹಾಕಿದ ಚಾರ್ಜ್ ಶೀಟ್ ಎಲ್ಲರ ಇಷ್ಟು ದಿವಸ ಆದಂಥ ಜಜ್ಮೆಂಟ್ನೊಳಗೆ ತೋರಿಸ್ಬಿಡ್ಲಿ ಈ ಪೊಲೀಸರು. ಚಾಲೆಂಜ್. ಇಡೀ ಕರ್ನಾಟಕದೊಳಗೆ ಮೂವತ್ತ್ನಾಲ್ಕು ಮತ್ತು ಒನ್ ಫಾರ್ಟಿ ನೈನ್ ಎರಡೂ ಸೆಕ್ಷನ್ ಇದ್ದಂಥ ಚಾರ್ಜ್ ಶೀಟನ್ನು ತೋರಿಸ್ಬಿಡ್ಲಿ. ಮೂವತ್ತೊಂಬತ್ತು ವರ್ಷ ಎಂಬತ್ತೈದು ಇಪ್ಪತ್ನಾಲ್ಕು ಜೂನ್ ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ನಾನು ಜುಡಿಷಿಯರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ ಲಾಯರ್ ಆಗಿ. ಅಂದಿನಿಂದ ಇಂದಿನವರೆಗೂ ನಾನು ಆ್ಯಕ್ಟಿವ್ ಅಡ್ವೊಕೇಟ್ ಆಗಿದ್ದೇನೆ. ಸಾಕಷ್ಟು ಕೇಸುಗಳನ್ನು ನಡೆಸಿದ್ದೇನೆ. ನೂರಾರು ಮರ್ಡರ್ ಕೇಸ್ಗಳನ್ನು, ಸೆಷನ್ಸ್ ಕೇಸ್ಗಳನ್ನು, ಸುಮಾರು ಐನೂರಕ್ಕಿಂತ ಹೆಚ್ಚು ಸೆಷನ್ಸ್ ಕೇಸ್ಗಳನ್ನು ನಡೆಸಿದ್ದೇನೆ. ಇವೆಲ್ಲದರಲ್ಲೂ ಸಹಿತ ತೋರಿಸ್ಬಿಡ್ಲಿ ಇವರು ಒನ್ ಫಾರ್ಟಿ ನೈನು ಮತ್ತು ತರ್ಟಿ ಫೋರ್ ಇದ್ದದ್ದನ್ನು. ಅರೆ ಆಫೀಸಲ್ಲಿ ಕೋರ್ಟ್ಗೆ ಹಾಕಾರ ಈ local P S I first class charge sheet ಬರೀತಾರ್ರೀ. First class writer high class charge ಶೀಟನ್ನು submit ಮಾಡಿರ್ತಾರೆ. ದರ್ಶನ್ ಕೇಸ್ ಎಂಥ ಕೇಸ್ ಅದು ಚಾರ್ಜ್ ಶೀಟ್ ಹಾಕ್ಲಿಕ್ಕೆ? ಏನು ಕಲ್ಸ ಬಲಸ, ಆ ಸೆಕ್ಷನ್ನು ಈ ಸೆಕ್ಷನ್ನು. ಈಗ ಗೊತ್ತಿಲ್ಲದ ಡಾಕ್ಟ್ರು ನೂರ ಎಂಟು ಇಂಜ ಗುಳಿಗೆ ಬರೀತಾರಲ್ಲ, ಅದು ಒಂದಿರಲಿ ಇದು ಒಂದಿರಲಿ, ಆ ಆ್ಯಂಟಿಬಯೋಟಿಕ್ ಇರಲಿ ಇದು ಆ್ಯಂಟಿಬಯೋಟಿಕ್ ಇರಲಿ, ಎರಡೆರಡು ಆ್ಯಂಟಿಬಯೋಟಿಕ್ ಹಾಕಿದರೆ ಆ ಬಾಡಿ ಹೆಂಗೆ ತಡ್ಕೋಬೇಕು? ಸತ್ತೋಗ್ಬಿಡ್ತಾನೆ ಅವನು. ಸೊ ಹಾಗೆ ಪ್ರಾಸಿಕ್ಯೂಷನ್ ಕೇಸಿಗೆ ಡ್ಯಾಮೇಜ್ ಇದೆ ಅದು. ಈಗ ಅವ್ರು ಹಾಕಿರೋ ಕೇಸು, ಅವ್ರು ಹಾಕಿರೋ ಸೆಕ್ಷನ್ಗಳು ಫುಲ್ ಆಫ್ ಡ್ಯಾಮೇಜ್ ಇದೆ, ಫುಲ್ ಆಫ್ ಆಂಬಿಗ್ವಿಟಿ ಇದೆ. ಇದು damage to the damage to the prosecution. ನಾಳೆ ಅಲ್ಲಿ ಬರ್ತಕ್ಕಂಥ ಪ್ರಾಸಿಕ್ಯೂಟ್ರಿಗೆ ಕೇಸ್ ನಡೆಸೋದು ಭಾಳ ಕಷ್ಟ ಆಗುತ್ತೆ. ನಾವು ವಕೀಲರಲ್ಲ, ಪ್ರ ಜಡ್ಜಸ್ ಅವರು ಜಡ್ಜಸ್ ಅವ್ರು ಕೇಳುವ ಪ್ರತಿಯೊಂದು ಪ್ರಶ್ನೆಗಳಿಗೆ ಪ್ರಾಸಿಕ್ಯೂಟರ್ ಉತ್ತರ ಕೊಡಬೇಕಾಗ್ತದೆ. ಚಾರ್ಜಸ್ ಫ್ರೇಮ್ ಮಾಡ್ಬೇಕಾದ್ರೆ ಇವೆಲ್ಲ ಬರ್ತವೆ. ಜಡ್ಜಸ್ಸು ಚಾರ್ಜಸ್ ಫ್ರೇಮ್ ಮಾಡ್ತಾರೆ. ಚಾರ್ಜಸ್ ಫ್ರೇಮ್ ಮಾಡ್ಬೇಕಾದ್ರೆ ಮೂರ್ನಾಲ್ಕು ಜನ ಸೇರಿ ಮರ್ಡರ್ ಮಾಡಿದ್ರು ಅಂತ ಮಾಡ್ಕೋಬೇಕು ಅವರು. ಹದಿನೇಳು ಜನನು ಕಾ ಸಮಾನವಾದ ಉದ್ದೇಶದಿಂದ, ಸಮಾನವಾದ ದುಷ್ಟಕೂಟದಿಂದ ಈ ಒಂದು ಕೊಲೆ ನಡೆದಿದೆ ಅಂತ ಬರ್ಕೋಬೇಕಾ? ಹೇಗೆ ಬರಿಬೇಕು ಅವ್ರು? ಚಾರ್ಜ್ ಹೆಂಗೆ ಫ್ರೇಮ್ ಮಾಡಬೇಕು? ಡಿಸ್ಟಿಕ್ ಮಾನ್ಯ ಜಿಲ್ಲಾ ನ್ಯಾಯಾಲಯದವರು ವಿಚಾರಣೆ ಮಾಡ್ತಕ್ಕಂಥ ಮಾನ್ಯ ಜಿಲ್ಲಾ ನ್ಯಾಯಾಲಯ ಮಾಡಬಹುದಾದಂಥ ಜಿಲ್ಲಾ ನ್ಯಾಯಾಧೀಶರು ಯಾವ ಚಾರ್ಜ್ ಫ್ರೇಮ್ ಮಾಡ್ಕೋಬೇಕು? ತರ್ಟಿ ಫೋರ್ ಮಾಡ್ಕೋಬೇಕಾ ಏನು ಒನ್ ಫಾರ್ಟಿ ನೈನ್ ಮಾಡ್ಕೋಬೇಕಾ? ಯಾವ್ದು ಮಾಡ್ಕೋಬೇಕು? ಇದು ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಮಾಡಿದಂಥ ಲಾಯರ್ಗಳಿಗೆ ತಿಳಿತದೆ. ಇಲ್ಲ ಅಂದರೆ ಕೆಳಗಿನ ಕೆಳಗಿನ ಏನು ಇಲ್ಲಿ ರೈಟರ್ ಅದಲ್ಲ, ಡಿ ಒ ಅಂತ ಇದ್ದಾರೆ, ಡ್ರಾಫ್ಟಿಂಗ್ ಆಫೀಸರ್ ಅಂತ ಹುಡುಗರು, ಪೊಲೀಸರು ಇರ್ತಾರೆ ಅವರು, ಫಸ್ಟ್ ಕ್ಲಾಸ್ ಡ್ರಾಫ್ಟ್ ಮಾಡ್ತಾರೆ ಅವರು.
ಈ ರೀತಿ thirty four one forty nine ಹಾಕಿ ಚಾರ್ಜ್ ಶೀಟ್ ಹಾಕಿಬಿಟ್ಟಿದ್ದೀರಿ. ಈಗ ಎರಡನ್ನೂ ಹಾಕಿದ್ದಾರೆ ಅಂತ ಟಿ ವಿಯರ್ ತೋರಿಸಿದ್ರು. ಕಾರಣ, ಈ ಹಾಕಿರೋ ಪ್ರಾಸಿಕ್ಯೂಷನ್ನು ಕೇಸು ದರ್ಶನ್ ಅವರ ಒಬ್ಬರ ಮಟ್ಟಿಗೆ ಪ್ರೂವ್ ಮಾಡಲಿಕ್ಕೆ ಅವರೇ ಮರ್ಡರ್ ಮಾಡಿದ್ದಾರೆ, ಅವರೇ ಹೆಣವನ್ನು ಡೆಸ್ಟ್ರಾಯ್ ಮಾಡಿದ್ದಾರೆ, ಅವರೇ ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ ಅನ್ನುವ ಇಂಗ್ರೀಡಿಯೆಂಟ್ಸ್ ಇಲ್ಲ. ಭಾಳ ಅಂದ್ರೆ ಭಾಳ ಭಾಳ ಅಂದರೆ ಏನಾದರೂ ಹೊಡೆದದ್ದಾನೋ ಅನ್ನುವುದನ್ನು ಏನಾದರೂ ತಿಣಿಕಿ ಇವ್ರು ಪ್ರೂವ್ ಮಾಡ್ಬೋದು. ಬೂಟಿನಿಂದ ಬೂಟುಗಾಲಿನಿಂದ ಒದ್ದದಾನೆ, ಅದು ತ್ರೀ ಟ್ವೆಂಟಿ ಫೋರು. ಅದನ್ನು ಆಟೋಮೆಟಿಕ್ಕಾಗಿ ಚಾರ್ಜನ್ನು ಟ್ರಯಲ್ ಕೋರ್ಟೇ ಮಾಡ್ಕೊತದೆ. ಇವ್ರು ಹಾಕ್ಲಿಲ್ಲದ್ರು ಚಾರ್ಜ್ ಮಾಡ್ಕೊತಾರೆ. ಅಬ್ಯೂಸಲ್ಲಿ ಬೈದಿರ್ಬೋದು, ಫೈವ್ not four. ಇವೆಲ್ಲಕ್ಕಿಂತ ಇವೆಲ್ಲಕ್ಕೂ ಸೇರಿ ಒಂದು ಮೂರು ತಿಂಗಳು ಕನ್ವಿಕ್ಷನ್ ಇದೆ. ಈಗ ಆಲ್ರೆಡಿ ಮೂರು ನಾಲ್ಕು ತಿಂಗಳು ಇದ್ದ ಇರ್ತಾರೆ ಜಾಮೀನಾಗ ಮಟ್ಟ. ಅದನ್ನು ಅಲ್ಲಿ ಸೆಟಪ್ ಮಾಡಿ ಕೈ ಬಿಡ್ತಾರೆ. ಇದು ಫೈನಲ್ ಜಜ್ಮೆಂಟ್ ಬರೋದು ದರ್ಶನ್ ಅವ್ರ ಮಟ್ಟಿಗೆ. ಜಾಮೀನಿನ ಬಗ್ಗೆ ಸುಮಾರು ಈಗ ಇಲ್ಲಿ ಈಗ ಜಾಮೀನು ಹಾಕಿದರೂ ಕೂಡ ಈ ತಿಂಗಳ ಎಂಡಿಗೆ ಅಥವಾ ಈ ತಿಂಗಳು ಇಪ್ಪತ್ತೈದರೊಳಗೆ ಇಲ್ಲಿ ಜಿಲ್ಲಾ ಕೋರ್ಟ್ನೊಳಗೆ ಜಜ್ಮೆಂಟ್ ಬರುತ್ತೆ. ಮೋಸ್ಟ್ಲಿ ಜಿಲ್ಲಾ ಕೋರ್ಟ್ನಲ್ಲಿ ನೈಂಟಿ ಪರ್ಸೆಂಟು ಇವ್ರ ಅರ್ಜಿ ವಜಾ ಆಗುತ್ತೆ. ಮಾನ್ಯ ಹೈಕೋರ್ಟಿಗೆ ಬರುತ್ತೆ. ಹೈಕೋರ್ಟ್ನಲ್ಲಿ ಚೆಂದಾಗಿ ಆರ್ಗ್ಯುಮೆಂಟ್ ಮಾಡಿದರೆ ದರ್ಶನ್ ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನಲಿಕ್ಕೆ ಪಾಸಿಟಿವ್ ಎವಿಡೆನ್ಸ್ ಏನೂ ಇಲ್ಲ ಅನ್ನೋದನ್ನು ಪ್ರೂವ್ ಮಾಡಿದರೆ, ಅಥವಾ ಮೇಲ್ನೋಟಕ್ಕೆ ಅವರು ಹೊಡೆದಿದ್ದಾರೆ ಅಂತಂದು ಹೇಳಿದಾಗೂ ಕೂಡ ಸೆಷನ್ಸ್ ಟ್ರಯಲ್ ಆಗುವಂಥ non bailable offence three not two murder ಮಾಡುವಂಥ ಕ್ರೂರಿ ಅಲ್ಲ. ಹಾಗಾದರೆ ಇತಿಹಾಸ ಇರಬೇಕು ಆ ಮನುಷ್ಯನಿಗೆ. ಈ ಹಿಂದೆ ಯಾವಾದರೂ ಮರ್ಡರ್ ಮಾಡಿದಾನ? ಇಲ್ಲ. ಹಾಗಾದರೆ ಮರ್ಡರ್ ಮಾಡಬೇಕು ಅನ್ನೋದಾಗಿದ್ದರೆ ಇಷ್ಟೆಲ್ಲ ಹಿಂಡು ಮಂದಿ ಕಟ್ಕೊಂಡು ಹೋಗಿ, ಅಕ್ರಮ ಕೂಟ ಕಟ್ಕೊಂಡು ಹೋಗಿ ಮರ್ಡರ್ ಮಾಡುವ ಸಾಧ್ಯತೆಗಳಿದ್ವಾ? ಹಾಂ, ಅವರು ಮರ್ಡರ್ ಮಾಡೋದಾದ್ರೆ ಅಥವಾ ಉದ್ದೇಶದಿದ್ದರೆ ಆ ಮಾಡೋರು ಬೇರೆ ರೀತಿಯೇ ಇರ್ತಾರೆ ಅವರು. ಅವ್ರಿಗೆ ಗೊತ್ತೇ ಆಗೋದಿಲ್ಲ, ಅದು ಗೊತ್ತಾಗೋದಿಲ್ಲ. ಆಮೇಲೆ ಹಲವಾರು ದಿವಸದ ನಂತರ ಗೊತ್ತಾಗ್ತತೆ ಡೆಸ್ಟ್ರಾಯ್ ಆಫ್ ಬಾಡಿ ಆಗಿ. ಇಮಿಡಿಯೇಟ್ ಮಾರನೇ ದಿವಸ ಇಲ್ಲಿ ಪೊಲೀಸರಿಗೆ ಗೊತ್ತಿದೆ ಅಂದರೆ ಪೊಲೀಸರು ಆಲ್ರೆಡಿ ಮಾನಿಟರ್ ಮಾಡಕತ್ತಿದ್ದಾರೆ. ಪೊಲೀಸರಿಗೆ ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆ, ಪೊಲೀಸರಿಗೆ ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆ, ಇವನನ್ನು ಕಿಡ್ನಾಪ್ ಮಾಡ್ತಾ ಇದ್ದಾರೆ, ಇವನ್ನೆಲ್ಲ ಮಾನಿಟರ್, ಇವನ್ನೆಲ್ಲ ಮೆಸೇಜು, ಇವನ್ನೆಲ್ಲ ಮಾನಿಟರ್ ಮಾಡ್ತಾ ಇದ್ದಾರೆ. ಆ ಔಟ್ ಆಫ್ ಸೆವೆಂಟೀನ್ ಮೆಂಬರ್ಸ್ನಲ್ಲಿ ಯಾರೋ ಒಬ್ಬರು ಮಾಡಿದ್ದಾರೆ, ಯಾರೋ ಒಬ್ಬರು ಮರ್ಡರ್ ಮಾಡಿ ಇದನ್ನು ಸಿದ್ಧ ಇವನ್ನ ಇವರಿಗೆ ದರ್ಶನದ ಮೇಲೆ ಯಾಕೆ ಕಟ್ಟಿರಬಾರ್ದು, ಇದನ್ನು ದರ್ಶನ ಅವ್ರ ತಲೆಗೆ ಕಟ್ಟಬೇಕು ಅನ್ನುವ ಉದ್ದೇಶವನ್ನು ಯಾರಾದರೂ ಒಬ್ಬರಾದ್ರ ಹೊಂದಿದ್ರೆ, ದರ್ಶನ್ ಅವರನ್ನು ಹೀನಾಯ ಕೃತ್ಯದಲ್ಲಿ ಸಿಗಿಸಬೇಕು ಅಂತ ಹೇಳಿ ದರ್ಶನನ್ನು ಕರೆಸಿಕೊಂಡು ಇನ್ವಾಲ್ವ್ ಮಾಡ್ಕೊಂಡಿದ್ರೆ, that's also considerable point. ಈ ರೀತಿ ಆಗಿರಬಹುದು, ಯಾಕೆ ಆಗಿರಬಾರ್ದು? ಈ ರೀತಿ ಯಾಕೆ ಆಗಿರಬಾರ್ದು? ದರ್ಶನ್ ಒಬ್ಬ ಸೆಲೆಬ್ರಿಟಿಯಾಗಿ ಮರ್ಡರ್ ಮಾಡುವಂಥ ಕ್ರೂರಿ ಅಲ್ಲ. ಅವನು ಸಿಟ್ಟಿನೇನೋ ಏನೇನೋ ಮಾತಾಡಿದ್ದಾರೆ, ಮ ಈ ಮೀಡಿಯಾಗಳು ಅದಕ್ಕೆ ಸಮಾನ ಇದಕ್ಕೆ ಸಮಾನ ಮಾತಾಡಿದಾನೆ, that is immaterial. ಅವನು ಹೆಂಡ್ತಿ ಅಂತಕ್ಕಿಂತಕ್ಕಿಂತ ಅವ್ನ ಹೆಂಡ್ತಿಗೆ ಅವನು ಬೈಕೊಂಡಾನೆ, ಅದು ಇಮ್ಮಟೀರಿಯಲ್. ಆದರೆ ಅಂಥ ಕ್ರೂರಿಯಾಗಿದ್ದರೆ ಹೆಂಡ್ತಿನೇ ಎಷ್ಟೊತ್ತಿಗೆ ಮರ್ಡರ್ ಮಾಡ್ಬೋದಾಗಿತ್ತಲ್ಲ, ವಿಜಯಲಕ್ಷ್ಮಿನ ಮರ್ಡರ್ ಮಾಡ್ಬೋದಾಗಿತ್ತು.
ಅಲ್ವಾ? ಆ ಹಿಂದೆ ನಡೆದಿರೋದು ವಿಜಯಲಕ್ಷ್ಮಿಯವರ ಅವರ ನಡುವೆ ಏ ಫ್ಯಾಮಿಲಿ ಡಿಸ್ಪ್ಯೂಟ್ ಇದೆ, ಏನೋ ಇದೇ ಇರ್ತದೆ, ಏನೋ ಮಾಡ್ಕೊಂಡಿರ್ತಾರೆ. ಇದು ಕೆಲವೊಬ್ರಿಗೆ ಸಹಿಸೋಕೆ ಆಗೋದಿಲ್ಲ. ಬೇರೆಯವರ ಜೊತೆಗೆ ಇವರು ಸೆಲೆಬ್ರಿಟಿಗಳು ಸಂಪರ್ಕ ಇಟ್ಕೊಂಡ್ರೆ ಇವೆಲ್ಲ ಕೆಲವೊಬ್ರಿಗೆ ಸಹಿಸೋಕ್ಕಾಗೋದಿಲ್ಲ. ಆ ರೀತಿ ಅವ್ರವ್ರೊಳಗೆ ನಡೆದಿದೆ. That is only family dispute, not the dispute of public. ಆದ್ದರಿಂದ ಆದ್ದರಿಂದ ನಾನು ಹೇಳೋದು, ಇವರ ಚಾರ್ಜ್ ಶೀಟ್ ಅಷ್ಟೊಂದು ಸರಿಯಾಗಿಲ್ಲ. ಜಾಮೀನು ಮಾನ್ಯ ಹೈಕೋರ್ಟ್ನಲ್ಲಿ ಒಂದು ತಿಂಗಳ ತಿಂಗಳವರೆ ಒಳಗೆ ಆಗ್ಬೋದು, ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಜೈ ಹಿಂದ್, ಜೈ ಕರ್ನಾಟಕ.